ಎಲ್ಲರಿಗೂ ನಮಸ್ಕಾರ. ಮಕ್ಕಳ ದಿನಾಚರಣೆಯ ಅಂಗವಾಗಿ ನಮ್ಮ ಕಲಾ ಚಾವಡಿಯಲ್ಲಿ ಆಯೋಜಿಸಿರುವಂತಹ ಮಕ್ಕಳ ವಿಶೇಷ ಸಂದರ್ಶನದ ಕಾರ್ಯಕ್ರಮಕ್ಕೆ ಪ್ರೀತಿಯ ಸುಸ್ವಾಗತ. ಈಗ ನಾನು ಸಂದರ್ಶನ ಮಾಡಕ್ಕೆ ಹೊರಟಿರುವಂಥ ಹುಡುಗನ ಹೆಸರು ವಿಶ್ರುತ, ಮೈಸೂರಿನವನು. ಬಹುಮುಖ ಪ್ರತಿಭಾವಂತ ಹುಡುಗ ಈ ಹುಡುಗ. ಒಂದ್ಸಲ ಹಾಡ್ತಾನೆ, ಮತ್ತೊಂದ್ಸಲ ಪಿಯಾನೋ ನುಡಿಸ್ತಾನೆ, ಮತ್ತೊಂದ್ಸಲ ಯಕ್ಷಗಾನ ಮಾಡ್ತಾನೆ, ಹೀಗೆ ಹಲವಾರು. ಮತ್ತೆ ಇವನು ಹೋದ ಕಡೆ ಎಲ್ಲ ಇವನಿಗೆ ಪ್ರೈಸ್ ಕಟ್ಟಿಟ್ಟ ಬುತ್ತಿ ಅಂತ ಹೇಳಬಹುದು. ಬನ್ನಿ ಹಾಗಾದರೆ ಮೊದಲು ಅವನ ಸಂದರ್ಶನ ಮಾಡೋಣ. ನನ್ನ ಮಾತಿಗಿಂತ ಅವನ ಮಾತು ಇಲ್ಲಿ ನಿಜವಾಗ್ಲೂ ಮುಖ್ಯ ಅಂತ ಅನ್ಸುತ್ತೆ. ಬನ್ನಿ ನನ್ನೊಂದಿಗೆ. ನಮಸ್ತೆ ವಿಶ್ರುತ, ಮಕ್ಕಳ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು.
ನಮಸ್ತೆ, ಧನ್ಯವಾದಗಳು. ನಿಮಗೂ ಕೂಡ ಮಕ್ಕಳ ದಿನಾಚರಣೆಯ ಶುಭಾಶಯಗಳು.
ಓಹೋ, ಧನ್ಯವಾದಗಳು. ನನಗೂ ಮಕ್ಕಳ ದಿನಾಚರಣೆ ಶುಭಾಶಯಗಳು ಅಂತ ಹೇಳ್ಬಿಟ್ಯಾ? ಹೌದು, ನಾನಿವಾಗ ನಿನ್ನ ಜೊತೆ ಕೂತು ನಾನು ಒಂದು ಚಿಕ್ಕ ಮಗು ಆಗಬೇಕು ಅಂತ ಆಸೆ ಆಗ್ಬಿಟ್ಟಿದೆ. ಧನ್ಯವಾದಗಳು ವಿಶ್ರುತ. ನಿನ್ನ ಹೆಸರು ಗೊತ್ತಾಯಿತು ನನಗೆ. ನಿಮ್ಮ ಮನೆಯಲ್ಲಿ ನಿಮ್ಮ ಅಪ್ಪ ಅಮ್ಮನ ಹೆಸರು ಮತ್ತು ನಿಮ್ಮ ಮನೇಲಿ ಯಾರ್ಯಾರಿದ್ದಾರೆ ಅಂತ ಒಂದು ಸ್ವಲ್ಪ ಪರಿಚಯ ಮಾಡಿಕೊಡ್ತೀಯಾ?
ಹಾ, ನನ್ನ ಅಪ್ಪನ ಹೆಸರು ಅರುಣ್ ಕುಮಾರ್ ಅಂತ. ಅವರು ಆಯುರ್ವೇದ ವೈದ್ಯರು. ನನ್ನ ಅಮ್ಮನ ಹೆಸರು ಶ್ರೀಮತಿ ಅಂತ. ಅವಳು ಗೃಹಿಣಿ. ನಂಗೆ ಒಬ್ಬ ಅಣ್ಣ ಇದ್ದಾನೆ, ಅವನ ಹೆಸರು ಸುಶ್ರುತ್ ಅಂತ. ನಮ್ ಜೊತೆಗೆ ನಮ್ಮನೇಲಿ ಅಜ್ಜ ಮತ್ತೆ ಅತ್ತೆ ಮಕ್ಕಳಿಬ್ರು, ಎಲ್ಲರೂ ಒಟ್ಟಿಗೆ ಇದ್ದೀವಿ.
ಓಹೋ, ತುಂಬು ಕುಟುಂಬದ ಹುಡುಗ ನೀನು. ಹಾಗಾದರೆ ತುಂಬ ಖುಷಿಯಾಗಿರಬಹುದು ಅನ್ಸುತ್ತಲ್ವಾ? ಈಗ ನಿನ್ನ ವಿದ್ಯಾಭ್ಯಾಸದ ಬಗ್ಗೆ ಒಂದು ಸ್ವಲ್ಪ ನನಗೆ ತಿಳಿಸ್ಕೊಡ್ತೀಯಾ?
ನಾನು ಮೈಸೂರಿನಲ್ಲಿರುವಂತಹ ಕನ್ನಡ ಮಾಧ್ಯಮ ಶಾಲೆಯಾದ ಅರಿವು ವಿದ್ಯಾಸಂಸ್ಥೆಯಲ್ಲಿ 5ನೇ ತರಗತಿ ಓದ್ತಾ ಇದ್ದೀನಿ.
ಓಹೋ, ಕನ್ನಡ ಮಾಧ್ಯಮದಲ್ಲಿ ಓದಿದ್ದಾ? ಓ, ನನಗಂತೂ ತುಂಬ ಖುಷಿ ಆಯಿತು ವಿಶ್ರುತ. ನಾನು ಸಹ ಕನ್ನಡ ಮಾಧ್ಯಮದಲ್ಲೇ ಓದಿದ್ದು. ಕನ್ನಡ ಖುಷಿ ಆಗುತ್ತಲ್ಲ? ನೀನು ಒಂದ್ಸಲ ವಾದ್ಯ ನುಡಿಸ್ತೀಯಾ, ಒಂದ್ಸಲ ಹಾಡ್ತೀಯಾ, ಮತ್ತು ಯಕ್ಷಗಾನ ಮಾಡ್ತೀಯಾ, ಹೀಗೆ ಎಷ್ಟೊಂದು ಕಲ್ತಿದ್ಯಲ್ವಾ ನೀನು. ನಿನ್ನ ಈ ಸಂಗೀತದ ಪಯಣದ ಬಗ್ಗೆ, ನಿನ್ನ ಸಂಗೀತದ ಅಭ್ಯಾಸದ ಬಗ್ಗೆ ನಂಗೊಂದು ಸ್ವಲ್ಪ ತಿಳಿಸ್ಕೊಡ್ತೀಯಾ? ಹಾಗೆ ಗುರುಗಳು ಯಾರು ಅಂತ ಸಹ ನನಗೆ ತಿಳಿಸ್ಕೊಡು, ಓಕೆನಾ?
ನಾನು ಶ್ರೀಮತಿ ವಿದುಷಿ ಗಾಯತ್ರಿಯವರಲ್ಲಿ ಸಂಗೀತವನ್ನು, ಶ್ರೀಯುತ ವಿದ್ವಾನ್ ಹರೀಶ್ ಪಾಂಡವ್ ಅವರಲ್ಲಿ ಸ್ಯಾಕ್ಸಫೋನನ್ನು, ಹಾಗೂ ಶ್ರೀಯುತ ಪಂಡಿತ್ ಪರಮೇಶ್ವರ್ ಹೆಗಡೆ ಅವರಲ್ಲಿ ತಬಲಾವನ್ನು, ಶ್ರೀಮತಿ ವಿದುಷಿ ದಿವ್ಯಶ್ರೀ ಅವರಲ್ಲಿ ತೆಂಕುತಿಟ್ಟು ಚಂಡೆಯನ್ನು ಹಾಗೂ ಶ್ರೀಯುತ ಮನೋಜ್ ಭಟ್ ಅವರಲ್ಲಿ ಬಡಗುತಿಟ್ಟು ಯಕ್ಷಗಾನವನ್ನು ಕಲಿತಾ ಇದ್ದೀನಿ.
ಇನ್ನೇನಾದರೂ ಬಾಕಿ ಇದೆಯಪ್ಪ ವಿಶ್ರುತ ನೀನು ಕಲಿಯೋದು? ಎಷ್ಟೊಂದು ವಿದ್ಯೆಗಳು ನೀನು ಕಲ್ತಿದ್ಯಲ್ಲ, ನಂಗಂತೂ ತುಂಬ ಖುಷಿ ಆಯಿತು. ನಿನ್ನನ್ನು ಸಂದರ್ಶನ ಮಾಡ್ತಿರೋದಕ್ಕೆ ನಂಗೆ ಹೆಮ್ಮೆ ಅನಿಸುತ್ತೆ ವಿಶ್ರುತ. ಈಗ ಇಷ್ಟೊಂದೆಲ್ಲ ಕಲಿತಾ ಇದೆಯಾ ಅಲ್ವಾ, ಹಾಗಾದರೆ ನೀನು ಸ್ಪರ್ಧೆಗಳಲ್ಲಿ ಭಾಗವಹಿಸಿದ್ಯಾ? ಬಹುಮಾನಗಳೇನಾದ್ರು ಬಂದಿದ್ಯಾ? ನಾನು ಈಗಷ್ಟೇ ನಾನು ಕೇಳಿದೆ, ನಿನ್ಗೆ ಯಾವುದೋ ಒಂದು ಬಹುಮಾನ ಬಂದಿದೆ ಅಂತ ಹೇಳಿ ನಾನು ಇವಾಗ ಸಹ ಕೇಳ್ಪಟ್ಟೆ. ಇದ್ರ ಬಗ್ಗೆ ಒಂದು ಸ್ವಲ್ಪ ವಿವರ ಕೊಡ್ತೀಯಾ?
ನಾನು ಇತ್ತೀಚೆಗಷ್ಟೇ ಸ್ಪರ್ಧೆಗಳಲ್ಲಿ ಭಾಗವಹಿಸಕ್ಕೆ ಶುರು ಮಾಡಿದ್ದೇನೆ. ನಾಟ್ಯ ಸಂಸ್ಥೆಯವರು ನಡೆಸಿದ ನೃತ್ಯ ಸ್ಪರ್ಧೆ ಪ್ರಥಮ ಬಹುಮಾನ, ಯಕ್ಷತರಂಗ ಸಂಸ್ಥೆ ಬೆಂಗಳೂರು ಅವರು ನಡೆಸಿದ ಸ್ಪರ್ಧೆಯಲ್ಲಿ ದ್ವಿತೀಯ ಬಹುಮಾನವನ್ನು ಗೆದ್ದಿದ್ದೇನೆ. ಬೋಧಿ ಮೀಡಿಯಾದವರು ನಡೆಸಿದ ಗೋಲ್ಡನ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ನಲ್ಲಿ ಭಾಗವಹಿಸಿದ್ದೇನೆ. ಬೆಂಗಳೂರಿನ ಪರಂಪರಾ ಫೌಂಡೇಶನ್ನವರು ನಡೆಸಿದ ಕಥೆ ಹೇಳುವ ಸ್ಪರ್ಧೆಯಲ್ಲಿ ವಿಶೇಷ ಮನ್ನಣೆಗೆ ಪಾತ್ರನಾಗಿದ್ದೇನೆ. ತುಳು ಚಲನಚಿತ್ರಗೀತೆ ಹಾಗೂ ದೇಶಭಕ್ತಿ ಗೀತೆಗಳನ್ನು ಹಾಡಿ ಜನರ ಮೆಚ್ಚುಗೆಗೆ ಪಾತ್ರನಾಗಿದ್ದೇನೆ.
ತುಂಬ ಖುಷಿ ಆಯಿತು ವಿಶ್ರುತ, ಎಷ್ಟೊಂದೆಲ್ಲ ಈ ಚಿಕ್ಕ ವಯಸ್ಸಲ್ಲಿ ಎಷ್ಟು ಸಾಧನೆ ಮಾಡ್ತಾ ಇದೆಯಾ. ಮುಂದೆ ನಿಜವಾಗ್ಲೂ ನೀನು ಒಬ್ಬ ದೊಡ್ಡ ಕಲಾವಿದ ಆಗೇ ಆಗ್ತೀಯಾ ಅನ್ನೋದು ಸಂದೇಹನೇ ಇಲ್ಲ. ಈಗ ನಮ್ಮ ಕಲಾ ಚಾವಡಿಯ, ಬಾಲ ಚಾವಡಿಯ ಇನ್ನಿತರ ನಿನ್ನ ಸ್ನೇಹಿತರಿಗೋಸ್ಕರ ನೀನೇನು ಮಾಡೋಕ್ಕೆ ಇಷ್ಟಪಡ್ತೀಯಾ, ಏನು ಮಾಡೋಕ್ಕೆ ಬಯಸ್ತೀಯಾ ಅಂತ ಒಂದು ಸ್ವಲ್ಪ ತಿಳಿಸ್ತೀಯಾ?
ನಾನಿವತ್ತು ಕಲಾ ಚಾವಡಿ ತಂಡದವರಿಗೋಸ್ಕರ ಯಕ್ಷಗಾನದ ಬಾಲಗೋಪಾಲವನ್ನು ಮಾಡಿ ತೋರಿಸುತ್ತಿದ್ದೇನೆ.
ಓ, ಯಕ್ಷಗಾನ ಮಾಡ್ತಿದ್ಯಾ? ಓ, ನಾನು ಹಾಗಾದರೆ ಕಾತುರದಿಂದ ಕಾಯ್ತಾ ಇದ್ದೀನಿ, ನೀನು ಹೇಗೆ ಮಾಡ್ತೀಯಾ ನೋಡಬೇಕು ಅಂತ ಆಸೆ ಆಗ್ತಿದೆ. ಮಾಡಪ್ಪ.
ಹೇ ಗೋಪಾಲಗ, ಹೇ ಕೃಪಾಜಲನಿಧಿ, ಹೇ ಸಿಂಧೋ ಕನ್ಯಾಪತೆ, ಹೇ ರಾಮಾನುಜ, ಹೇ ಜಗತ್ರಯ ಗುರು, ಹೇ ಪುಂಡರೀಕಾಕ್ಷಮಾ, ಹೇ ಹೇ ಗಜೇಂದ್ರ ಶೋಭಕೃತ, ಹೇ ರಾಮ, ಹೇ ಮಾಧವ, ಹೇ ಗೋಪೀಜನನಾಥ ಪಾಲಯ ಪದೋ ಧ್ಯಾಯಾಮಿ ಚಿತ್ತೆ ಸದಾ, ಪಾಲಯ ಪದೋ ಧ್ಯಾಯಾಮಿ ಚಿತ್ತೆ ಸದಾ. ಆ ಆ ಆ ಹರಿನಾರಾಯಣ ಗೋವಿಂದ.
ತುಂಬ ಚೆನ್ನಾಗಿತ್ತು ವಿಶ್ರುತ ಯಕ್ಷಗಾನ, ತುಂಬ ಚೆನ್ನಾಗಿತ್ತು. ನನಗೆ ಬಹಳ ಖುಷಿ ಆಯಿತು. ಹಾಗೆ ನೋಡ್ತಿರುವಂಥ ಎಲ್ಲ ವೀಕ್ಷಕರಿಗೂ ನಿನ್ನ ಯಕ್ಷಗಾನ ನಿಜವಾಗ್ಲೂ ಖುಷಿ ಕೊಡುತ್ತೆ ಅಂತ ನಾನು ಭಾವಿಸ್ತೀನಿ. ಹಾಗಾದರೆ ನೀನು ಕಲಾ ಚಾವಡಿಗೋಸ್ಕರ ಏನಾದರೂ ಹೇಳಕ್ಕೆ ಬಯಸ್ತೀಯಾ? ಹೇಳ್ಬಹುದಾ?
ನನ್ನನ್ನು ಗುರುತಿಸಿ ನನಗೆ ಅವಕಾಶ ಕೊಟ್ಟ ಕಲಾ ಚಾವಡಿ ತಂಡಕ್ಕೆ ಧನ್ಯವಾದಗಳು. ಅದರಲ್ಲೂ ಚಂದ್ರಿಕಾ ಅತ್ತಗೆ ವಿಶೇಷ ಧನ್ಯವಾದಗಳು. ಬಾಲ ಚಾವಡಿಯ ನನ್ನೆಲ್ಲ ಗೆಳೆಯರಿಗೂ ಮಕ್ಕಳ ದಿನಾಚರಣೆಯ ಶುಭಾಶಯಗಳು. ನಮಸ್ಕಾರ.
ವೀಕ್ಷಕರೇ, ಗಮನಿಸಿದ್ರ? ವಿಶ್ರುತ ಕನ್ನಡ ಮಾಧ್ಯಮದಲ್ಲಿ ಓದಿದ ಹುಡುಗ. ಅವನು ನನ್ನ ಆಂಟಿ ಅನ್ನಲಿಲ್ಲ ಅಥವಾ ಚಂದ್ರಿಕಾ ಮ್ಯಾಮ್ ಅಂತ ಕರೀಲಿಲ್ಲ, ಚಂದ್ರಿಕಾ ಅತ್ತೆ ಅಂತ ಕರೆದ. ನೋಡಿ, ಈ ಥರ ಸಂಸ್ಕಾರ ನಮ್ಮಲ್ಲಿ ಎಲ್ಲ ಮಕ್ಳಿಗೂ ನಾವು ಹೇಗೆ ಬೆಳೆಸಿದ್ರೆ ಎಷ್ಟು ಚೆನ್ನಾಗಿರುತ್ತಲ್ವಾ? ಇಷ್ಟೊತ್ತು ವಿಶ್ರುತನ ಜೊತೆ ಮಾತಾಡಿದ್ದು, ಅವನ ಯಕ್ಷಗಾನನ ನೋಡಿದ್ದು ನಿಜವಾಗ್ಲೂ ನನಗೆ ಬಹಳ ಖುಷಿ ಆಯಿತು. ನಿಮಗೂ ಎಲ್ಲರಿಗೂ ಖುಷಿ ಆಗಿದೆ ಅಂತ ನಾನು ಖಂಡಿತ ಭಾವಿಸ್ತೀನಿ. ವಿಶ್ರುತ, ಇದೇ ರೀತಿ ನಿನ್ನ ಎಲ್ಲ ಪ್ರತಿಭೆಗಳನ್ನು ನಮ್ಮ ಬಾಲಚಾವಡಿಯಲ್ಲಿ ಆಗಾಗ ಪ್ರದರ್ಶನ ಮಾಡಿ ತೋರಿಸು ಅಂತ ನಾನು ಕೇಳ್ತಾ ಮತ್ತೊಮ್ಮೆ ನಿನಗೆ ಅನಂತ ಧನ್ಯವಾದಗಳನ್ನು ಹೇಳ್ತೀನಿ. ಹಾಗೆಯೇ ಈ ವಿಡಿಯೋಗಳನ್ನು ಮಾಡಿ ಕಳಿಸಿದಂತಹ, ನನಗೆ ಸಹಕಾರ ಕೊಟ್ಟಂಥ ನಿಮ್ಮ ತಂದೆ ತಾಯಿ ಮತ್ತು ನಿಮ್ಮ ಕುಟುಂಬದ ವರ್ಗದ ಎಲ್ಲರಿಗೂ ನನ್ನ ಅನಂತ ಧನ್ಯವಾದಗಳನ್ನು ನಾನು ಅರ್ಪಿಸ್ತಾ ಇದ್ದೀನಿ. ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ.